ಇದೆಲ್ಲ ವಿಷಯಾಂತರ ಮಾಡೋಕ್ಕೆ ಮಾಡ್ತಿರೋದು. ನವೆಂಬರ್ ಕ್ರಾಂತಿ ಮಾತಾಡಿದ್ದು ನಾವ, BJPಯವರೆಲ್ಲ ಮಾತಾಡಿದ್ದು. ಅವ್ರು ಮಾತಾಡಿದ್ದನ್ನು ನೀವು ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರ ಕೊಟ್ಟಿದ್ದೀವಿ ನಾವು. ಮತ್ತು ಪ್ರದೀಪ್ ಈಶ್ವರರು ಕಾಂಗ್ರೆಸ್ ಒಳಗಡೆ ಎಷ್ಟನೇ ಅವರು? ನೀವು ಬೇಕಿದ್ರೆ ಪರಮೇಶ್ವರ್ ಅವರೇನಾರು ಹೇಳಿದರೆ, dkshivakumar ಅವ್ರು ಹೇಳಿದರೆ, ಮುನಿಯಪ್ಪನವ್ರು ಹೇಳಿದ್ರೆ, ಮಹಾದೇವಪ್ಪನವ್ರು ಹೇಳಿದ್ರೆ, ಸತೀಶ್ ಜಾರಕಿಹೊಳಿ ಹೇಳಿದ್ರೆ ಸ್ವಲ್ಪ ಸೀರಿಯಸ್ನೆಸ್ ಇದೆ. ಈ ಪ್ರದೀಪ್ ಈಶ್ವರ್ ಅವರು ಅವ್ರ ಮಾತಿಗೆ ಯಾರು ಸೀರಿಯಸ್ ಆಗಿ ತಗೋತಾರೆ? ಯಾರು ಸೀರಿಯಸ್ ಆಗಿ ತಗೋತಾರ? chickballapur ದಲ್ಲೇ ಯಾರೂ ಅವ್ರ ಮಾತನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. ಯಾರು ತಗೊಳ್ತಾರೆ ಅವ್ರ ಮಾತನ್ನ ಸೀರಿಯಸ್ ಆಗಿ?
ಮೊನ್ನೆ CT ರವಿ ಅಣ್ಣವ್ರು ನಿಮ್ಮ ವಾಹಿನಿಯಲ್ಲಿ ಒಂದು ಮಾತು ಹೇಳಿದ್ರು, ಪ್ರದೀಪ್ ಈಶ್ವರ್ ಅವರು ರ್ಯಾಂಕ್ ಎಷ್ಟು ಕಾಂಗ್ರೆಸ್ ಅಲ್ಲಿ ಅಂತ. ನಂದು ಫಸ್ಟ್ ರ್ಯಾಂಕ್ ಅಣ್ಣ, ನಂದು ಫಸ್ಟ್ ರ್ಯಾಂಕ್ ಕಾಂಗ್ರೆಸ್ ಅಲ್ಲಿ, ನಿಮ್ ರ್ಯಾಂಕ್ ಎಷ್ಟು ಅಂತ ಬಿಜೆಪಿಲಿ ರವಿ ಅಣ್ಣನ್ಗೆ ಗೌರವದಿಂದ ಕೇಳಕ್ ಇಷ್ಟಪಡ್ತೀನಿ.
ನವೆಂಬರ್ ಅಲ್ಲಿ ಇದೇ ತಿಂಗಳು ಸಿಎಂ ಬದಲಾವಣೆ ವಿಚಾರ ಪದೇ ಪದೇ ತರ್ತಾ ಇರೋರು ಏನು?
ನಾನು ಸಿಎಂ ಬಗ್ಗೆ DCM ಬಗ್ಗೆ ಮಾತಾಡೋಷ್ಟು ಅರ್ಹತೆ ಯೋಗ್ಯತೆ ನನಗಿಲ್ಲ. ನನ್ನ ಅರ್ಹತೆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಅಂದ್ರೆ KPCC ಕಸ ಗುಡಿಸೋಷ್ಟು ಅರ್ಹತೆ ಅಷ್ಟೇ. ನಾನು ಇದನ್ನೇನು ಈಗೋ ಇಲ್ಲದೆ ಹೇಳ್ತೀನಿ.
ಅಲ್ಲ ಸರ್, ಅವರ ಬಗ್ಗೆ ಪದೇ ಪದೇ ಆ ವಿಷಯ ತರ್ತಿರೋರು ಏನ್ ಹೇಳ್ತಾರೆ?
ಈ ಬಿಜೆಪಿ ಅವ್ರಿಗೆ ಆರ್ ಅಶೋಕ್ ಅಣ್ಣ ಚೇರ್ ಮೇಲೆ ಸುನೀಲ್ ಅಣ್ಣ ಕಣ್ಣು ಹಾಕಿದ್ದಾರೆ, ಅವ್ರಿಗೆ ಅದು ಭಯ. ಇಲ್ಲಿ ವಿಜೇಂದ್ರ ಚೇರ್ ಮೇಲೆ ಸೋಮಣ್ಣ ಕಣ್ಣು ಹಾಕಿದ್ದಾರೆ, ಅದು ಅವ್ರಿಗೆ ಭಯ. ಆ ಚೇರ್ಗಳು ಉಳಿಸ್ಕೊಳ್ಳೋದಕ್ಕೆ ಟಾಪಿಕ್ ನಮ್ ಕಡೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಮೊನ್ನೆ CT ರವಿ ಅಣ್ಣವ್ರು ನಿಮ್ ವಾಹಿನಿಯಲ್ಲಿ ಒಂದು ಮಾತು ಹೇಳಿದ್ರು, ಪ್ರದೀಪ್ ಈಶ್ವರ್ ಅವರು ರ್ಯಾಂಕ್ ಎಷ್ಟು ಕಾಂಗ್ರೆಸ್ ಅಲ್ಲಿ ಅಂತ. ನಂದು ಫಸ್ಟ್ ರ್ಯಾಂಕ್ ಅಣ್ಣ, ನಂದು ಫಸ್ಟ್ ರ್ಯಾಂಕ್ ಕಾಂಗ್ರೆಸ್ ಅಲ್ಲಿ, ನಿಮ್ ರ್ಯಾಂಕ್ ಎಷ್ಟು ಅಂತ ಬಿಜೆಪಿಲಿ ರವಿ ಅಣ್ಣನ್ಗೆ ಗೌರವದಿಂದ ಕೇಳಕ್ ಇಷ್ಟಪಡ್ತೀನಿ.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.